Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ಮನೆಯ ಕ್ಲೀನಿಂಗ್ ಬಗ್ಗೆ ಅಂದರೆ ಶುದ್ಧಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗ ನಮಗೆ ಶ್ರಾವಣ ಮಾಸಕ್ಕಿಂತ ಮುಂಚೆ ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಅಂತಂದರೆ ಸಿಗುವಂಥದ್ದು ಮೂರೇ ದಿವಸವಾಗಿರುತ್ತದೆ. ಹಾಗಾಗಿ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಆ ಮೂರು ದಿವಸಗಳು ಯಾವುದಪ್ಪ ಅಂತಂದರೆ ನೋಡಿ, ಹದಿನಾರನೇ ತಾರೀಕು ಬುಧವಾರ ಮತ್ತು ಹದಿನೇಳು ಗುರುವಾರ ಮತ್ತು ಇಪ್ಪತ್ತು ಭಾನುವಾರವಿತ್ತು. ಆದರೆ ನನಗೆ ಈಗ ನೆನಪಾಗಿರುವಂಥದ್ದು ಏನಪ್ಪ ಅಂತಂದರೆ ಗುರುವಾರ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ, ಅಂದು ಕೂಡ ನೀವು ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ. ಆಷಾಢ ಮಾಸ ಮುಗಿಯೋದಕ್ಕಿಂತ ಮುಂಚೆ ನೀವು ಮನೆ ಶುದ್ಧಿ ಮಾಡ್ಕೊಳ್ತೀವಿ ಅಂದರೆ ಸಿಗುವಂಥದ್ದು ಎರಡು ದಿವಸ, ಹದಿನಾರು ಹದಿನೇಳನೇ ತಾರೀಕು, ಹದಿನೇಳಲ್ಲ ಇಪ್ಪತ್ತನೇ ತಾರೀಕು, ಹದಿನಾರು ಮತ್ತು ಇಪ್ಪತ್ತನೇ ತಾರೀಕು ಸಿಗುವಂಥದ್ದು. ಅದರ ನಂತರ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗ್ಬಿಡುತ್ತೆ. ಶ್ರಾವಣ ಮಾಸ ಬರೋದಕ್ಕಿಂತ ಮುಂಚೆ ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ಆ ಮೂರು ದಿವಸದಲ್ಲಿ ಮಾಡ್ಕೋಬೋದು. ಬೇರೆ ದಿವಸ ಏನಾಗುತ್ತೆ ಅಂದರೆ ಮಂಗಳವಾರ, ಶುಕ್ರವಾರ, ಶನಿವಾರ ಮನೆ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲೂ ಮನೆ ದೇವರ ವಾರ, ನಿಮ್ಮ ಮನೆ ದೇವರ ವಾರ ಯಾವತ್ತಿತ್ತು ಅಂದರೆ ಅವತ್ತು ಕೂಡ ನೀವು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಹಾಗೆ ಸಮಯ ಅಂತ ಬಂದಾಗ ಆದಷ್ಟು ಬೆಳಗ್ಗೆ ನೀವು ಸೂರ್ಯೋದಯ ನಂತರ ಪ್ರಾರಂಭ ಮಾಡಿ ಸೂರ್ಯಾಸ್ತಕ್ಕಿಂತ ಮುಂಚೆನೇ ನಿಲ್ಲಿಸ್ಬಿಡಿ. ಆ ಸಮಯದಲ್ಲಿ ನಾವು ಮನೆ ಶುದ್ಧಿ ಮಾಡಬಾರ್ದು. ಅಂದರೆ ಸಂಜೆ ದೀಪ ಹೊತ್ತು ಹಚ್ಚೋ ಹೊತ್ತಿನಲ್ಲಿ ನಾವು ಮನೆ ಶುದ್ಧಿ ಮಾಡಬಾರ್ದು. ಹಾಗಾಗಿ ನಮಗೆ ಸಿಗುವಂಥದ್ದೇ ಮೂರು ದಿವಸವಾಗಿರುತ್ತದೆ. ಆದಷ್ಟು ಅಷ್ಟರಲ್ಲೇ ಮುಗಿಸ್ಕೊಂಡ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಈಗ ನಾವು ಶ್ರಾವಣ ಮಾಸ ಅಂತಂದ ಬಂದಾಗ ನಾವು ಪ್ರತಿಯೊಂದು ಹಬ್ಬ, ವಾರ, ದಿನ ಎಲ್ಲವನ್ನೂ ಆಚರಣೆ ಮಾಡ್ತೇವೆ. ಅಂದರೆ ಈಗ ನಮಗೆ ಸಂಪತ್ ಗೌರಿ ಪ್ರಾರಂಭವಾಗುತ್ತೆ ಇಪ್ಪತ್ನಾಲ್ಕನೇ ತಾರೀಕೆ ನಮ್ಗೆ ಅಮಾವಾಸ್ಯೆ. ಯಾವಾಗಲೂ ಕೂಡ ನೀವೇನೇ ಮನೆ ಕ್ಲೀನ್ ಮಾಡ್ತೀನಿ ಅಂದರೆ ಅಮಾವಾಸ್ಯೆ ಹಿಂದೆ ಮುಂದೆ ಮಾತ್ರ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಹಿಂದಿನ ದಿವಸ, ಮುಂದಿನ ದಿವಸ, ಅಮಾವಾಸ್ಯೆ ದಿವಸ ಈ ರೀತಿ ಕ್ಲೀನ್ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಇಪ್ಪತ್ನಾಲ್ಕನೇ ತಾರೀಕು ನಮಗೆ ಅಮಾವಾಸ್ಯೆ ಇರೋದ್ರಿಂದ ನಮಗೆ ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಬರುತ್ತೆ, ಅಂದು ನಮಗೆ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಹಾಗೆಯೇ ನೀವು ಇಪ್ಪತ್ತ ಒಂದನೇ ತಾರೀಕು ಕೂಡ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಇಪ್ಪತ್ತೊಂದನೇ ತಾರೀಕು ಭಾನುವಾರ ಆಗಿರುತ್ತೆ. ನೀವು ಅನ್ಕೋಬೋದು ನಾವು ಮನೆ ಕ್ಲೀನ್ ಮಾಡ್ಬೋದು ಅಂತೇಳಿ. ಅವತ್ತು ಯಾಕೆ ಬರೋಲ್ಲ ಅಂತಂದರೆ ಏಕಾದಶಿ ಆಗಿರುತ್ತದೆ. ಏಕಾದಶಿ ದಿವಸ ನಾವು ವಿಷ್ಣುವಿನ ಪೂಜೆ ಮಾಡ್ತೇವೆ, ವಿಷ್ಣು ಲಕ್ಷ್ಮಿಯ ಪೂಜೆ ಮಾಡ್ತೇವೆ. ಹಾಗಾಗಿ ಆ ಒಂದು ಭಾನುವಾರವೂ ಕೂಡ ನಿಮಗೆ ಮಾಡೋದಕ್ಕೆ ಬರೋದಿಲ್ಲ. ಈಗ ನೀವು ಮಾಡೋದಾದರೆ ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತನೇ ತಾರೀಕು ಈ ಮೂರು ದಿವಸಗಳಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಆದಷ್ಟು ಈ ಮೂರು ದಿವಸಗಳಲ್ಲಿ ಮಾಡ್ಕೊಳ್ಳಿ. ನಂತರದಲ್ಲಿ ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗ್ಬಿಡುತ್ತೆ. ಆದರೂ ಕೂಡ ಈಗ ಏನಾಗುತ್ತೆ, ನಾವು ಅಂದ್ಕೊಂಡಂಗೆ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದೇ ಮೂರು ದಿವಸನೇ ಮಾಡಬೇಕು ಅಂದರೆ ಆಗೋದಿಲ್ಲ. ಹಾಗಾಗಿ ನಂತರದ ದಿವಸದಲ್ಲಿ ಅಂದರೆ ಅಮಾವಾಸ್ಯೆ ನಂತರ ದಿವಸ ನೀವು ಮಾಡ್ತೀರಿ ಅಂತ ಅಂದರೆ ಇಪ್ಪತ್ತ ಏಳನೇ ತಾರೀಕು ಮಾಡ್ಬೋದು. ಇಪ್ಪತ್ನಾಲ್ಕು ನಮಗೆ ಅಮಾವಾಸ್ಯೆ, ಇಪ್ಪತ್ತೇಳನೇ ತಾರೀಕು ಭಾನುವಾರ, ಅವತ್ತು ಒಂದು ದಿವಸ ಮಾತ್ರ ನೀವು ಮನೆ ಶುದ್ಧಿ ಮಾಡ್ಕೋಬೋದು. ಮತ್ತು ನಂತರದಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ದಿವಸ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಮೂವತ್ತೊಂದನೇ ತಾರೀಕು ಜುಲೈ ಅವತ್ತು ಕೂಡ ನೀವು ಶುದ್ಧಿಯನ್ನು ಮಾಡ್ಕೋಬಹುದು. ಅದನ್ನ ಈ ಜುಲೈ ಹದಿನಾರು, ಹದಿನೇಳು, ಇಪ್ಪತ್ತು ಮತ್ತು ಇಪ್ಪತ್ತೇಳನೇ ತಾರೀಕು ಇಷ್ಟು ದಿವಸ ನೀವು ಕ್ಲೀನ್ ಮಾಡ್ಕೋಬೋದು. ಹಾಗೆ ಮೂವತ್ತೊಂದನೇ ತಾರೀಕು ಭಾನುವಾರ ಬರುತ್ತೆ, ಅಂದು ಕೂಡ ನೀವು ಕ್ಲೀನ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ನಂತರದಲ್ಲಿ ಈಗ ನಿಮಗೆ ವರಮಹಾಲಕ್ಷ್ಮಿ ಇಷ್ಟು ನಾನು ತಿಳಿಸ್ಕೊಟ್ಟಿರುವಂಥ ಡೇಟಲ್ಲಿ ನಿಮಗೆ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ ಅಂತಂದರೆ ವರಮಹಾಲಕ್ಷ್ಮಿ ಹಿಂದಿನ ವಾರದಲ್ಲಿ ಅಂದರೆ ಮೂರನೇ ತಾರೀಕು, ನಾವು ಎಂಟನೇ ತಾರೀಕಲ್ವ ವರಮಹಾಲಕ್ಷ್ಮಿ ಮಾಡೋ, ಈಗ ವರಮಹಾಲಕ್ಷ್ಮಿ ಎಂಟನೇ ತಾರೀಕು ಮಾಡೋದ್ರಿಂದ ಮೂರನೇ ತಾರೀಕು ಭಾನುವಾರ ಅಂದು ಕೂಡ ನಾವು ಶುದ್ಧಿ ಮಾಡ್ಕೋಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ, ಆಷಾಢ ಆಷಾಢ ಮಾಸ ಮುಗಿದು ನಮಗೆ ಶ್ರಾವಣ ಪ್ರ ಮಾಸ ಪ್ರಾರಂಭವಾಗುವಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆಯಿಂದನೇ ಪ್ರಾರಂಭವಾಗುತ್ತದೆ. ಅಂದರೆ ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತೆ, ಇಪ್ಪತ್ನಾಲ್ಕು ಅಮಾವಾಸ್ಯೆ ಆಚರಣೆ ಮಾಡ್ತೇವೆ. ಹಾಗಾಗಿ ಅದಕ್ಕಿಂತ ಮುಂಚೆನೇ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಾದ ನಂತರದಲ್ಲಿ ಮಾಡ್ಕೊಳ್ತೀನಿ ಅಂದರೆ ನಾನು ತಿಳಿಸ್ಕೊಟ್ನಲ್ಲ, ಇಪ್ಪತ್ತೇಳು ಮತ್ತು ಮೂವತ್ತೊಂದನೇ ತಾರೀಕು ಮತ್ತು ಮೂರನೇ ತಾರೀಕು ಮಾಡ್ಬೋದು. ಈ ಒಂದು ದಿವಸಗಳಲ್ಲಿ ಅದರಲ್ಲೂ ನಾನು ತಿಳಿಸ್ಕೊಟ್ಟಿರೋ ದಿನಗಳಲ್ಲಿ ನಿಮಗೇನೋ ಮನೆ ದೇವರು ವಾರ ಬಂತು ಅಂದರೆ ಅದು ಅದು ಕೂಡ ನಮಗೆ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿ, ಈಗ ನಾನು ಆಷಾಢ ಮಾಸ ಮುಗಿಯೋದ್ರೊಳಗೇನೆ ಆದಷ್ಟು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಂಬಿಡಿ. ಮಾಡ್ಕೊಂಬಿಟ್ರೆ ನಿಮಗೆ ಭೀಮನ ಅಮಾವಾಸ್ಯೆ ಆಚರಣೆ ಮಾಡೋವಂಥದ್ದು, ಸಂಪತ್ ಶುಕ್ರವಾರ, ಆದ ಒಂದು ಆಷ ಪ್ರ ಶ್ರಾವಣ ಮಾಸ ಸೋಮವಾರ, ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಒಂದರ ನಂತರ ಒಂದು ಹಬ್ಬಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಳೋದು ಅಷ್ಟು ಸರಿ ಅನ್ಸೋದಿಲ್ಲ. ಹಾಗೆ ಮನೆ ಅಂತ ಶುದ್ಧಿ ಅಂತ ಬಂದಾಗ ಆದಷ್ಟು ಮನೇಲಿ ಮುರಿದೋಗಿರೋಂಥ ಸಾಮಾನು, ಭಿನ್ನವಾಗಿರುವಂಥದ್ದು ಎಲ್ಲವನ್ನೂ ಕೂಡ ತೆಗೆದುಬಿಟ್ಟು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಒಂದು ಹಸುವಿನ ಗಂಜಲವನ್ನು ತೆಗೆದುಕೊಂಡು ಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮನೆ ಶುದ್ಧಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ಹಬ್ಬದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. Thank you.